ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದಂತಹ ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ ಈ ಘಟಕವನ್ನು ಪ್ರಾರಂಭ ಮಾಡೋಣ. ಭಾರತದ ವಿವಿಧ ರಾಜ್ಯಗಳಲ್ಲಿ ಕೆಲವು ಸಾಂಪ್ರದಾಯಿಕ ಆಹಾರ ಪದಾರ್ಥಗಳನ್ನು ನೋಡಿದಾಗ ಪಂಜಾಬ್ ರಾಜ್ಯದಲ್ಲಿ ಬೆಳೀತಕ್ಕಂಥ ಪ್ರಮುಖ ಸ್ಥಳೀಯ ಬೆಳೆಗಳು ಜೋಳ, ಗೋಧಿ, ಕಡಲೆ, ಬೇಳೆಕಾಳು. ಅಂದ್ರೆ ಇಲ್ಲಿಯ ಜನ ಸೇವನೆ ಮಾಡ್ತಕ್ಕಂಥ ಸಾಂಪ್ರದಾಯಿಕ ಆಹಾರಗಳು ಯಾವಂದ್ರೆ ರೊಟ್ಟಿ, ಸಾಗು, ಚೋಲೆ ಮತ್ತು ಬತ್ತೋರೆ, ಪರೋಟ, ಹಲ್ವಾ, ಕಿರು. ಇವರು ಕುಡಿತಕ್ಕಂಥ ಪಾನೀಯಗಳ ಹೆಸರು ಲಸ್ಸಿ, ಮಜ್ಜಿಗೆ, ಹಾಲು, ಚಹಾ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಬೆಳೀತಕ್ಕಂಥ ಪ್ರಮುಖ ಸ್ಥಳೀಯ ಬೆಳೆಗಳು ಅಕ್ಕಿ, ರಾಗಿ, ಉದ್ದು, ತೆಂಗಿನಕಾಯಿ. ಸಾಂಪ್ರದಾಯಿಕವಾಗಿ ಅವರು ಸೇವನೆ ಮಾಡ್ತಕ್ಕಂಥ ಆಹಾರ ಪದ್ಧತಿಗಳಂದಾಗ ಇಡ್ಲಿ, ದೋಸೆ, ಸಾಂಬಾರ್, ತೆಂಗಿನಕಾಯಿ ಚಟ್ನಿ, ರಾಗಿ ಮುದ್ದೆ, ಪಲ್ಯ, ರಸಂ, ಅನ್ನ. ಪಾನೀಯಗಳು ಮಜ್ಜಿಗೆ, ಕಾಫಿ, ಚಹಾ. ಮಣಿಪುರದಲ್ಲಿ ಬೆಳೀತಕ್ಕಂಥ ಸ್ಥಳೀಯ ಬೆಳೆಗಳು ಅಕ್ಕಿ, ಬಿದಿರು, ಸೋಯಾಬೀನ್ಸ್. ಸಾಂಪ್ರದಾಯಿಕವಾಗಿ ಸೇವಿಸ್ತಕ್ಕಂಥ ಆಹಾರಗಳಂದಾಗ ಅನ್ನ, ಹಳದಿ ಬಟಾಣಿ, ಈರುಳ್ಳಿ, ಎಲೆಗಳ ಸಾಂಬಾರ್, ಮಣಿಪುರ್ ಸಲಾಡ್, ಮಣಿಪುರ್ ರಸಂ. ಪಾನೀಯಗಳು ಕಪ್ಪು ಚಹಾ, ಬ್ಲ್ಯಾಕ್ ಟೀ. ಇನ್ನು ಕಾಲಾಂತರದಲ್ಲಿ ಏನಾಗ್ತದಂದ್ರೆ ಭಾರತೀಯ ಪದ್ಧತಿಯಲ್ಲಿ ಕಾಲಾಂತರದಲ್ಲಿ ಅಡಿಗೆ ಪದ್ಧತಿಗಳು ಬದಲಾವಣೆ ಆಗೋದು. ಪ್ರಾರಂಭದಲ್ಲಿ ಅವಾಗ ಆ, ಆಧುನಿಕ ಅಡಿಗೆ ಅನಿಲ್ ಅಡಿಗೆ ಅನಿಲಗಳ ಒಲೆಗಳು ಇರಕ್ಕಿಲ್ಲ, ಎಲ್ ಪಿ ಜಿ ಗ್ಯಾಸಸ್ ಇರಕ್ಕಿಲ್ಲ. ಅವಾಗ ಕಟ್ಟಿಗೆ ಒಲೆ ಇದ್ದು, ಸಾಂಪ್ರದಾಯಿಕವಾಗಿ ಬಳಕೆ ಮಾಡ್ತಕ್ಕಂಥ ಕಟ್ಟಿಗೆ ಒಲೆಗಳು ಕ್ರಮೇಣ ಜನ್ ಜನಸಂಖ್ಯೆ ಏನಾಯ್ತು ಬೆಳವಣಿಗೆ ಆದಂಗ L P G gas L P G gas ಆಧುನಿಕ ಅನಿಲ ಒಲೆಗಳು ಬಂದು ಅವಾಗ ಇರ್ತಕ್ಕಂಥ ಕಲ್ಲುಗಳು ದುಂಡಿ ಅಂತ ಇದ್ದು, ಈಗ ಅದ್ರ ಬದಲಾಗಿ ವಿದ್ಯುತ್ ಗ್ರೈಂಡರ್, ಮಿಕ್ಸರ್ ಗ್ರೈಂಡರ್ಗಳು ಬಂದಿರತಕ್ಕಂಥವು. ಅದರ ಸಾಂಪ್ರದಾಯಿಕ ಪಾಕ ಪದ್ಧತಿ, ಆಧುನಿಕ ಪಾಕ ಪದ್ಧತಿಗಳ ನಡುವೆ ವ್ಯತ್ಯಾಸ ಅಂದ್ರೆ ಸಾಂಪ್ರದಾಯಿಕ ಪಾಕ ಪದ್ಧತಿ, ಸಾಂಪ್ರದಾಯಿಕ ಅಡಿಗೆ ಮಾಡ್ಬೇಕಾದ್ರೆ ಏನ್ ಬಳಕೆ ಮಾಡಿದ್ರೆ ರುಬ್ಬೋದ್ರ ಮೂಲಕ ಅರಿಯುವ ಕಲ್ಲು ಅಥವಾ ದುಂಡಿ ಅದಕ್ಕೆ ಅದನ್ನ ಬಳಕೆ ಮಾಡ್ತಿದ್ರು. ಆಧುನಿಕ ಪಾಕ ಪದ್ಧತಿಯಲ್ಲಿ ವಿದ್ಯುತ್ ಗ್ರೈಂಡರ್ ಅನ್ನ ಬಳಕೆ ಮಾಡ್ತಾರು. ಇನ್ನ ಸಾಂಪ್ರದಾಯಿಕ ಒಲೆ ಬಳಸಿ ಅವಾಗ ಅಡಿಗೆ ಮಾಡ್ತಿದ್ರು, ಈಗ ಅಡಿಗೆ ಅನಿಲ ಬಳಸಿ ಅಡಿಗೆ ಮಾಡ್ಲಾಗ್ತದೆ. ಎಲ್ ಪಿ ಜಿ ಗ್ಯಾಸ್ ಬಳಕೆ ಮಾಡಿ ಅಡಿಗೆಯನ್ನ ಮಾಡ್ಲಾಗ್ತದ.
ಇನ್ನು ಆಹಾರದ ಪ್ರಮುಖ ಘಟಕಗಳು ಯಾವಂದಾಗ ಆಹಾರದ ಘಟಕಗಳನ್ನ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೇವೆ. ಒಂದನೇದು ಶಕ್ತಿಯನ್ನು ಒದಗಿಸ್ತಕ್ಕಂಥ ಆಹಾರದ ಘಟಕಗಳು ಬೇರೆ. ಅದರ ಶಕ್ತಿಯನ್ನು ಒದಗಿಸ್ತಕ್ಕಂಥ ಆಹಾರದ ಘಟಕಗಳು ಕಾರ್ಬೋಹೈಡ್ರೇಟ್ಗಳು, ಕೊಬ್ಬುಗಳು. ಕಾರ್ಬೋಹೈಡ್ರೇಟ್ಗಳು, ಕೊಬ್ಬುಗಳು. ಇನ್ನ ದೇಹ ನಿರ್ಮಾಣಕಾರಕ ಆಹಾರದ ಘಟಕಗಳು ಯಾವಂದ್ರ ಪ್ರೋಟೀನ್ಗಳು. ಇನ್ನ ರಕ್ಷಣಾತ್ಮಕ ಆಹಾರದ ಘಟಕಗಳು ಜೀವಸತ್ವಗಳು ಮತ್ತು ಖನಿಜಗಳು. ಈಗ ಶಕ್ತಿ ಒದಗಿಸುವ ಆಹಾರದ ಘಟಕ ಅಂತ ತಿಳ್ಕೊರೋಣ. ಶಕ್ತಿ ಒದಗಿಸುವ ಆಹಾರದ ಘಟಕ ಅಂದ್ರ ಕಾರ್ಬೋಹೈಡ್ರೇಟ್ಗಳು ಅಂದ್ರ ಶರ್ಕರೆಗಳು ಅಂತ ಕರಿತೇವು ಮತ್ತು ಕೊಬ್ಬುಗಳು ಇಂಗ್ಲಿಷ್ನಾಗ ಲಿಪಿಡ್ಗಳು ಅಂತ ಕರಿತೇವು. ಇವು ವಿವಿಧ ಚಟುವಟಿಕೆಯನ್ನ ನಿರ್ವಹಿಸಲು ನಮಗೆ ಶಕ್ತಿಯನ್ನು ಒದಗಿಸ್ತವೆ. ಅದಕ್ಕಾಗಿ ಇವುಗಳನ್ನ ಶಕ್ತಿ ಒದಗಿಸುವ ಆಹಾರಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಕಾರ್ಬೋಹೈಡ್ರೇಟ್ಗಳು ಕಾರ್ಬೋಹೈಡ್ರೇಟ್ಗೆ ಒಂದು ಉದಾಹರಣೆ ಯಾವ್ದು ಕೊಡ್ಬೋದು ಅಂದ್ರೆ ಗ್ಲೂಕೋಸ್ ಅನ್ನು ಕೊಡ್ಬೋದು. Glucose C six H twelve O six ಅನ್ನ ಗ್ಲೂಕೋಸ್ ಅನ್ನ ಕಾರ್ಬೋಹೈಡ್ರೇಟ್ಗೆ ಉದಾಹರಣೆ ಕೊಡ್ಬೋದು. ಇನ್ನು ಶಕ್ತಿ ಒದಗಿಸ್ತಕ್ಕಂಥ ಪ್ರಮುಖ ಶಕ್ತಿಯ ಆಕಾರಗಳಂದಾಗ ಅಂದ್ರೆ ಆಲೂಗಡ್ಡೆ, ಕಬ್ಬು, ಬಾಳೆಹಣ್ಣು, ಅನಾನಸ್, ಮಾವು, ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ, ಗೋಧಿ, ಗೆಣಸು ಇವೆಲ್ಲ ಶಕ್ತಿಯನ್ನು ಒದಗಿಸ್ತಕ್ಕಂಥ ಆಹಾರದ ಘಟಕಗಳು, ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥ ಆಹಾರದ ಘಟಕಗಳು. ಇನ್ನ ಕೊಬ್ಬಿನ ಕೆಲವು ಆಕಾರಗಳನ್ನು ನೋಡೋಣ. ಕೊಬ್ಬು ಅಂದ್ರೆ ಲಿಪಿಡ್ಗಳು. ಬೆಣ್ಣೆ, ಪಿಸ್ತಾ, ಸೂರ್ಯಕಾಂತಿ ಬೀಜಗಳು, ವಾಲ್ನಟ್, ನೆಲಗಡಲೆ, ಸೋಯಾಬೀನ್, ಎಳ್ಳಿನ ಬೀಜಗಳು, ಗೋಡಂಬಿ, ಬಾದಾಮಿ, ಮೊಸರು ಇವು ಕೊಬ್ಬಿನ ಪ್ರಮುಖ ಪದಾರ್ಥಗಳು. ಗ್ಲೂಕೋಸ್ ನಮಗೆ ಏನ್ ಮಾಡ್ತದೆ? ತಕ್ಷಣವೇ ಶಕ್ತಿಯನ್ನ ಒದಗಿಸ್ತದ. ಗ್ಲೂಕೋಸ್ ತಕ್ಷಣವೇ ನಮಗೆ ಶಕ್ತಿಯನ್ನು ಒದಗಿಸ್ತದ. ಇನ್ನ ದೇಹ ನಿರ್ಮಾಣಕ್ಕೆ ಆಹಾರದ ಘಟಕಗಳಂದಾಗ ಪ್ರೋಟೀನ್ಗಳು. ಪ್ರೋಟೀನ್ಗಳು ಯಾಕೆ ಬೇಕಂದ್ರ ನಮ್ಮ ದೇಹದ ಬೆಳವಣಿಗೆ ಆಗ್ಬೇಕಾರ ಮತ್ತು ದುರಸ್ತಿ ಕ್ರಿಯೆ ನಡಿಬೇಕಂದ್ರೆ ಏನಾದ್ರೂ ನಮ್ಗೆ ಗಾಯ ಆದಾಗ ಅದು ಮಾಯಬೇಕಾದ್ರ ಈ ಪ್ರೋಟೀನ್ ಸಹಾಯ ಮಾಡ್ತದ. ಅದಕ್ಕೆ ಒಬ್ಬ ಕ್ರೀಡಾಪಟುಗಳ ಸ್ನಾಯುಗಳ ನಿರ್ಮಾಣಕ್ಕೆ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಅವಶ್ಯಕತೆ ಇರ್ತದ. ಸ್ಪೋರ್ಟ್ಸ್ ಮ್ಯಾನ್ಗೆ ಏನ್ ಬೇಕಾಗ್ತದ? ಪ್ರೋಟೀನ್ ಬೇಕೇ ಬೇಕು. ಇದರ ಪ್ರೋಟೀನ್ ಇರ್ತಕ್ಕಂಥ ಸಸ್ಯದ ಆಕಾರಗಳು ಯಾವ ಅಂದಾಗ ಹೆಸರು ಕಾಳ. ಪ್ರೋಟೀನ್ ಇರ್ತಕ್ಕಂಥ ಸಸ್ಯದ ಆಕಾರಗಳಂದಾಗ ಹೆಸರು ಕಾಳು, ತೊಗರಿಬೇಳೆ, ರಾಜ್ಮಾ, ಸೋಯಾಬೀನ್, ಬಟಾಣಿ, ಕಡಲೆಕಾಳು. ಇನ್ನ ಪ್ರಾಣಿ ಆಕಾರಗಳು ನೋಡಿದಾಗ ಕೋಳಿ ಮಾಂಸ, ಹಾಲು, ಪನ್ನೀರ್, ಮೊಟ್ಟೆಗಳು, ಮೀನು ಇವು ಪ್ರಾಣಿ ಆಕಾರಗಳು. ಇನ್ನ ರಕ್ಷಣಾತ್ಮಕ ಆಹಾರದ ಘಟಕತ ಜೀವಸತ್ವಗಳನ್ನ ಕರೆಯಲಾಗ್ತದೆ ಮತ್ತು ಖನಿಜಗಳನ್ನ ಕರಿತೇವೆ. ಜೀವಸತ್ವಗಳಿಗೆ ವಿಟಮಿನ್ಸ್ ಅಂಡ್ ಮಿನರಲ್ಸ್, ಖನಿಜಗಳು ಮಿನರಲ್ಸ್. ಇವು ದೇಹವನ್ನ ರೋಗಗಳಿಂದ ರಕ್ಷಣೆ ಮಾಡ್ತಾವ. ಜೀವಸತ್ವಗಳು ರೋಗಗಳನ್ನ ನಮ್ಮ ಯಾವ್ದಾದ್ರು ಒಂದು ರೋಗ ಬರಬಾರ್ದಾದ್ರ ಆ ರೋಗವನ್ನ ಎದುರಿಸುವ ಸಾಮರ್ಥ್ಯ ದೇಹಕ್ಕೆ ಕೊಡ್ತಾವು.
ಅಂದ್ರೆ ಜೀವಸತ್ವ ಎ ಇರ್ತಕ್ಕಂಥ ಕೆಲವು ಆಕಾರಗಳು ನೋಡೋಣ. ಯಾಕಂದ್ರೆ ವಿಟಮಿನ್ಗಳಲ್ಲಿ ನಾವು ಬಹಳಷ್ಟು ರೀತಿಯ ವಿಟಮಿನ್ ಬರ್ತವೆ. Vitamin A, B one, B two, B three, B twelve ತನಕ ಬರ್ತಕ್ಕಂಥದ್ದು. ಆಮೇಲೆ vitamin C, D, E, K ಬರ್ತಾವು. ಅಂದ್ರೆ ಜೀವಸತ್ವ ಎ ಇರ್ತಕ್ಕಂಥ ಆಕಾರಗಳು ಮಾವು, ಹಾಲು, ಪಪ್ಪಾಯಿ, ಕ್ಯಾರೆಟ್. ಇನ್ನು ಜೀವಸತ್ವ ಬಿ ಒನ್ ಇರ್ತಕ್ಕಂಥ ಆಕಾರಗಳು ನೋಡಿದಾಗ ಅಗಸೆ ಬೀಜಗಳು, ಗೋಧಿ, ಹಾಲು, ಅಕ್ಕಿ, ಕುಂಬಳಕಾಯಿ ಬೀಜಗಳು, ಪನ್ನೀರ್. ಇನ್ನು ಜೀವಸತ್ವ ಸಿ ಇರ್ತಕ್ಕಂಥ ಕೆಲವು ಆಕಾರಗಳು ನಿಂಬೆ, ಮೆಣಸಿನಕಾಯಿ, ಸೀಬೆ, ಕಿತ್ತಳೆ, ಟೊಮೆಟೊ, ನೆಲ್ಲಿಕಾಯಿ. ಇನ್ನು ಜೀವಸತ್ವ ಡಿ ಇರ್ತಕ್ಕಂಥ ಆಕಾರಗಳು ಮೊಟ್ಟೆ, ತಿನ್ನಬಹುದಾದ ಅಣಬೆ, ಬೆಣ್ಣೆ, ಹಾಲು, ಮೀನು. ಇನ್ನು ಪೋಷಕಾಂಶಗಳಂದ್ರೆ ಏನು ತಿಳ್ಕೊಂಡು ನೋಡಿ, ಶಕ್ತಿಯನ್ನ ಒದಗಿಸ್ತಕ್ಕಂಥ, ಬೆಳವಣಿಗೆಯನ್ನ ಬೆಂಬಲಿಸುವ, ನಮ್ಮ ದೇಹವನ್ನ ರೋಗಗಳಿಂದ ರಕ್ಷಿಸಲು ಮತ್ತು ದುರಸ್ತಿ ಮಾಡಲು ಸಹಾಯ ಮಾಡುವ ಹಾಗೂ ವಿವಿಧ ದೈಹಿಕ ಕಾರ್ಯಗಳನ್ನು ನಿರ್ವಹಿಸುವ ಆಹಾರದ ಘಟಕಗಳನ್ನ ಪೋಷಕಾಂಶಗಳು ಅಂತ ಕರೆಯಲಾಗ್ತದೆ. ಅಂದ್ರೆ ಇಂಥ ಆಹಾರದ ಘಟಕಗಳಲ್ಲಿ ಜೀವಸತ್ವದಿಂದ ಬರ್ತಕ್ಕಂಥ ರೋಗಗಳು ಯಾವ, ಅದರಿಂದ ಕಾರ್ಯಗಳೇನು, ಅದರ ಆಕಾರಗಳು ಮತ್ತು ಲಕ್ಷಣಗಳನ್ನು ನೋಡೋಣ. ಈಗ ಮೊದಲನೇದು ವಿಟಮಿನ್ ಎ, ಜೀವಸತ್ವ ಎ ಕೊರತೆಯಿಂದ ಬರುವ ಕಾಯಿಲೆ ದೃಷ್ಟಿನಷ್ಟ, ನಿಶಾಂಧತೆ ಅಂತ ಕರೆಯಲಾಗ್ತದೆ. ಇದು ಕೆಲಸ ಏನ್ ಮಾಡ್ತದೆ? ಜೀವಸತ್ವ ಎ ಕೆಲಸ ಏನ್ ಮಾಡ್ತದೆ ಅಂದ್ರೆ ಕಣ್ಣು ಮತ್ತು ಚರ್ಮವನ್ನು ಆರೋಗ್ಯಕರವಾಗಿರಿಸ್ತದ. ಇದು ಪಪ್ಪಾಯಿ, ಕ್ಯಾರೆಟ್, ಮಾವು, ಹಾಲಿನಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ವಿಟಮಿನ್ ಎ ಯ ಕೊರತೆಯಿಂದ ಬರ್ತಕ್ಕಂಥ ಆ, ಪ್ರಮುಖ ದೃಷ್ಟಿ ನಷ್ಟ ಅಂತ ಅದರ ಲಕ್ಷಣಗಳು ದುರ್ಬಲ ದೃಷ್ಟಿ, ಕತ್ತಲೆಯಲ್ಲಿ ದೃಷ್ಟಿ ನಷ್ಟ, ಕೆಲವೊಮ್ಮೆ ಸಂಪೂರ್ಣ ದೃಷ್ಟಿ ನಷ್ಟ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನು ವಿಟಮಿನ್ ಬಿ ಒನ್ ನ ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆ ಬೇರಿ ಬೇರಿ, ಬೇರಿ ಬೇರಿ ಕಾಯಿಲೆ. ಇದು ಚಿಕ್ಕ ಮಕ್ಕಳಿಗೆ ಬರ್ತಕ್ಕಂಥ ಕಾಯಿಲೆ. ಈ ಕಾಯಿಲೆಯ ಲಕ್ಷಣಗಳು ಊತ, ಪಾದ ಮತ್ತು ಕೈಗಳಲ್ಲಿ ಜುಮ್ಮು ಹಿಡಿಯುವಿಕೆ ಅಥವಾ ಉರಿತದ ಸಂವೇದನೆ, ಉಸಿರಾಟದ ತೊಂದರೆ ಆಗ್ತದ. ಇದು ದ್ವಿದಳ ಧಾನ್ಯಗಳಲ್ಲಿ, ಕಾಯಿಗಳಲ್ಲಿ, ಪೂರ್ಣ ಧಾನ್ಯಗಳಲ್ಲಿ, ಬೀಜಗಳಲ್ಲಿ, ಹಾಲಿನ ಉತ್ಪಾದನೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತದ. ಈ ವಿಟಮಿನ್ ಜೀವಸತ್ವ ಸೇವನೆ ಬಿ ಒನ್ ಸೇವನೆ ಮಾಡೋದ್ರಿಂದ ಆಗ್ತಕ್ಕಂಥ ಪ್ರಮುಖ ಇದರ ಕಾರ್ಯಗಳೇನೆಂದಾಗ ಹೃದಯವನ್ನು ಆರೋಗ್ಯವಾಗಿಸ್ತದ, ಹಲವಾರು ಚಟುವಟಿಕೆಯನ್ನು ನಿರ್ವಹಿಸಲು ದೇಹಕ್ಕೆ ಬೆಂಬಲವನ್ನ ನೀಡ್ತಕ್ಕಂಥದ್ದು. ಜೀವಸತ್ವ ಸಿ ಇಂದ ಬರ್ತಕ್ಕಂಥ ಪ್ರಮುಖ ಕಾಯಿಲೆ ಸ್ಕರ್ವಿ ಕಾಯಿಲೆ. ರಕ್ತ ಒಸರಿಸುವ ಒಸಡುಗಳು, ಗಾಯಗಳು ನಿಧಾನವಾಗಿ ವಾಸಿಯಾಗುವುದು. ಇದು ನೆಲ್ಲಿಕಾಯಿ, ಸೀಬೆ, ಹಸಿ ಮೆಣಸಿನಕಾಯಿ, ಕಿತ್ತಳೆ, ನಿಂಬೆಯಲ್ಲಿ ಕಂಡು ಬರ್ತದ. ಇದರ ಪ್ರಮುಖ ಕಾರ್ಯ ರೋಗಗಳ ವಿರುದ್ಧ ಹೋರಾಡಲು ದೇಹಕ್ಕೆ ಸಹಾಯವನ್ನ ಮಾಡ್ತದ.
ಇನ್ನು ಜೀವಸತ್ವ ಡಿ, ವಿಟಮಿನ್ ಡಿ ಯ ಕೊರತೆಯಿಂದ ಬರುವ ಕಾಯಿಲೆ ಚಿಕ್ಕ ಮಕ್ಕಳಲ್ಲಿ ಬರ್ತಕ್ಕಂಥ ಕಾಯಿಲೆ ರಿಕೆಟ್ಸ್ ಕಾಯಿಲೆ. ಈ ಕಾಯಿಲೆಯ ಲಕ್ಷಣ ಮೃದು ಮತ್ತು ಬಾಗಿದ ಮೂಳೆಗಳು. ಮೂಳೆ ಮತ್ತು ಹಲ್ಲುಗಳು ಆರೋಗ್ಯಕರವಾಗಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯವನ್ನ ಮಾಡ್ತದ. ಅಂದ್ರೆ ವಿಟಮಿನ್ ಡಿ ಎತ್ತರಕ್ಕೆ ಜಾಸ್ತಿ ಇರ್ತದೆ ಸೂರ್ಯನ ಬಿಸಿಲು ದೇಹವನ್ನು ಒಡ್ಡುವುದು, ಹಾಲು, ಬೆಣ್ಣೆ, ಮೀನು, ಮೊಟ್ಟೆಗಳಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು. ಇನ್ನು ಕ್ಯಾಲ್ಸಿಯಂನ ಕೊರತೆಯಿಂದ ಬರುವ ಕಾಯಿಲೆ ಮೂಳೆ ಮತ್ತು ದಂತಕ್ಷಯ, ದುರ್ಬಲವಾದ ಮೂಳೆಗಳು ಮತ್ತು ದಂತಕ್ಷಯ ಇರ್ತದ. ಹಾಲು, ಸೋಯಾ ಹಾಲು, ಮೊಸರು, ಗಿಣ್ಣು, ಪನ್ನೀರ್ದಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು. ಮೂಳೆ ಮತ್ತು ಹಲ್ಲುಗಳನ್ನ ಆರೋಗ್ಯಕರವಾಗಿರಿಸ್ತದ. ಇನ್ನು ಅಯೋಡಿನ ಕೊರತೆಯಿಂದ ಬರುವ ಕಾಯಿಲೆ ಗೈಟರ್ ಕಾಯಿಲೆ ಅಥವಾ ಸರಳ ಗಗಂಡ ಕಾಯಿಲೆ ಅಂತ ಕರೀತಾರೆ. ಇದು ಕುತ್ತಿಗೆಯ ಬಾ ಮುಂಭಾಗದಲ್ಲಿ ಊದಿಕೊಂಡಿರ್ತಕ್ಕಂಥದ್ದು. ಸಮುದ್ರದ ಕಳೆ, ವಾಟರ್ ಚೆಸ್ನಟ್ ಅಥವಾ ಸಿಗಾಂಡ ಅಂತ ಕರಿತಾವು. ಶೀತ ಅಶೋಕ ಗಿಡದ ಕಾಯಿ, ಅಯೋಡಿನ್ ಯುಕ್ತ ಉಪ್ಪು. ಇನ್ನು ದೈಹಿಕ ಮತ್ತು ಮಾನಸಿಕ ಚಟುವಟಿಕೆ ನಿರ್ವಹಿಸಲು ಅಯೋಡಿನ್ ಅವಶ್ಯಕತೆ ಅದ. ಇನ್ನು ಕಬ್ಬಿನ ಅಂಶದ ಕೊರತೆಯಿಂದ ಬರುವ ಕಾಯಿಲೆ ರಕ್ತಹೀನತೆ, ನಿಶಕ್ತಿ, ಉಸಿರಾಟದ ತೊಂದರೆ ಉಂಟಾಗ್ತದ. ಹಸಿರೆಲೆ ತರಕಾರಿಗಳು, ಬೀಟ್ರೂಟ್, ದಾಳಿಂಬೆಯನ್ನು ತಿನ್ನೋದ್ರ ಹಸಿರೆಲೆಯ ತರಕಾರಿಗಳು, ಬೀಟ್ರೂಟ್, ದಾಳಿಂಬೆಯಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರ್ತದ. ರಕ್ತದ ಪ್ರಮುಖ ಘಟಕವಾಗಿರ್ತಕ್ಕಂಥದ್ದು. ಇದು ಜೀವಸತ್ವಗಳ ಬಗ್ಗೆ ಇರ್ತಕ್ಕಂಥದ್ದು. ಇನ್ನ ನಾರು ಪದಾರ್ಥಗಳ ಬಗ್ಗೆ ತಿಳ್ಕೊಳ್ಳೋಣ. ನಾರು ಪದಾರ್ಥಗಳು ನಮ್ಮ ದೇಹಕ್ಕೆ ಯಾವುದೇ ಪೋಷಕಾಂಶಗಳನ್ನ ಒದಗಿಸುವುದಿಲ್ಲ. ಆದಾಗ್ಯೂ ಅವು ನಮ್ಮ ಆಹಾರದ ಅತ್ಯವಶ್ಯಕವಾಗಿರ್ತಕ್ಕಂಥ ಅಂಶಗಳು. ಯಾಕಂದ್ರೆ ಜೀರ್ಣವಾಗದ ಆಹಾರವನ್ನ ಹೊರಹಾಕಲು ಮತ್ತು ಮಲ ವಿಸರ್ಜನೆ ಸರಾಗವಾಗಿ ಮಾಡಲು ನಮ್ಮ ದೇಹಕ್ಕೆ ಸಹಾಯವನ್ನು ಇದು ಮಾಡ್ತಕ್ಕಂಥದ್ದು. ಇನ್ನ ನೀರು ನೀರು ನಮ್ಮ ದೇಹಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಘಟಕ. ಯಾಕಂದ್ರೆ ದೇಹವು ಪೋಷಕಾಂಶ ಹೀರಿಕೊಳ್ಳಕ್ಕೆ ಇದು ಸಹಾಯವನ್ನು ಮಾಡ್ತದ. ಇದು ಬೆವರು ಮತ್ತು ಮೂತ್ರದ ಮೂಲಕ ದೇಹದಿಂದ ತ್ಯಾಜ್ಯವನ್ನ ನೀರು ಹೊರಹಾಕ್ತದ. ಇಂಥ ಆಹಾರದ ಘಟಕಗಳನ್ನ ಪರೀಕ್ಷೆ ಮಾಡ್ತಕ್ಕಂಥ ಪರೀಕ್ಷೆ ಮಾಡುವ ವಿಧಾನಗಳನ್ನ ತಿಳ್ಕೊಳ್ಳೋಣ. ನಾ ಆಹಾರದ ಘಟಕಗಳಾದಂತಹ ಪಿಷ್ಟವನ್ನು ಯಾವ ರೀತಿ ಪರೀಕ್ಷೆ ಮಾಡಬೇಕು, ಆಹಾರದ ವಿವಿಧ ಘಟಕಗಳನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು ಮೊದಲನೇದು ಪಿಷ್ಟ ಪರೀಕ್ಷೆ. ಪಿಷ್ಟ ಪರೀಕ್ಷೆ ಪಿಷ್ಟ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಬೇಕು. ಅಂದ್ರೆ ಆಲೂಗಡ್ಡೆ, ಸೌತೆಕಾಯಿ, ಬ್ರೆಡ್, ಸ್ವಲ್ಪ ಅನ್ನ, ಬೇಯಿಸಿದ ಕಡಲೆಕಾಯಿ, ಪುಡಿ ಮಾಡಿದ ಕಡಲೆಕಾಯಿ, ಎಣ್ಣೆ, ಬೆಣ್ಣೆ, ತೆಂಗಿನಕಾಯಿ ತುರಿ ಅಂತ ಆಹಾರ ಪದಾರ್ಥಗಳನ್ನ ಸ್ವಲ್ಪ ಪ್ರಮಾಣ ತೆಗೆದುಕೊಳ್ಳೋಣ. ಇದರಲ್ಲಿ ಕೆಲವೊಂದು ಪಿಷ್ಟ ಪರೀಕ್ಷೆಗೆ ಬಳಕೆ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳದಾವು, ಕೆಲವೊಂದು ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಕೆಲವೊಂದು ಲಿಪಿಡ್ ಇರ್ತಕ್ಕಂಥ ಆಹಾರ ಪದಾರ್ಥಗಳು. ಇಂಥ ಪದಾರ್ಥಗಳನ್ನ ತೆಗೆದುಕೊಳ್ಬೇಕಾಗ್ತದೆ.
ಪ್ರತಿಯೊಂದು ಆಹಾರದ ಪದಾರ್ಥ ಸಣ್ಣ ಚೂರನ್ನು ಪ್ರತ್ಯೇಕವಾಗಿ ಬಟ್ಟೆಯಲ್ಲಿ ತೆಗೆದುಕೊಳ್ಳೋಣ. ಡಾಪರ್ ಸಹಾಯದಿಂದ ಪ್ರತಿ ಆಹಾರ ಪದಾರ್ಥದ ಮೇಲೆ ಎರಡರಿಂದ ಮೂರು ಹನಿ ಸಾರಯುಕ್ತ ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಹಾಕಿದಾಗ ಆಹಾರ ಪದಾರ್ಥಗಳ ಬಣ್ಣದಲ್ಲಿ ನೀಲಿ ಕಪ್ಪು ಬಣ್ಣವು ಬಂದ್ರೆ ಅದು ಪಿಷ್ಟ ಇರುವಿಕೆಯನ್ನ ಸೂಚಿಸ್ತದ. ಇನ್ನು ಕೊಬ್ಬಿನ ಪರೀಕ್ಷೆ. ಕೊಬ್ಬಿನ ಪರೀಕ್ಷೆ ಅಂದ್ರೆ ಪಿಷ್ಟ ಇರುವಿಕೆಗಾಗಿ ನೀವು ಪರೀಕ್ಷಿಸಿದ ಆಹಾರ ಪದಾರ್ಥಗಳನ್ನು ಒಂದು ಸಣ್ಣ ಭಾಗವನ್ನು ತೆಗೆದುಕೊಂಡು ಪ್ರತಿಯೊಂದು ಆಹಾರ ಪದಾರ್ಥವನ್ನು ಪ್ರತ್ಯೇಕ ಕಾಗದದ ಮೇಲೆ ಇರಿಸಬೇಕು. ಕಾಗದವನ್ನ ಆಹಾರ ಸುತ್ತಲೂ ಸುತ್ತಿ ಮತ್ತು ಅದನ್ನು ಒತ್ತಿ ಕಾಗದ ಹರಿಯದಂತೆ ಎಚ್ಚರಿಕೆ ಮಾಡಿ. ಆಹಾರ ಪದಾರ್ಥ ಸ್ವಲ್ಪ ತೇವಾಂಶ ಇದ್ದರೆ ಕಾಗದವನ್ನು ಒಣಗಲು ಬಿಡಿ. ಆಹಾರ ಪದಾರ್ಥದಲ್ಲಿ ಎಣ್ಣೆ ಅಥವಾ ಬೆಣ್ಣೆ ಇದ್ದರೆ ಅದು ಕಾಗದ ಮೇಲೆ ಎಣ್ಣೆ ಗುರುತುಗಳು ಉಂಟು ಮಾಡ್ತಾವು. ಈಗ ಕಾಗದವನ್ನ ಬೆಳಕಿನ ಎದುರಾಗಿ ಹಿಡಿಯಿರಿ. ಈಗ ಗುರುತಿನ ಮೂಲಕ ಬೆಳಕು ಮುಸುಕಾಗಿ ಹೊಳೆಯುವುದನ್ನು ಕಾಣ್ತದ. ಹೀಗೆ ಕಾಗದ ಮೇಲೆ ಎಣ್ಣೆ ಗುರುತು ಆಹಾರ ಪದಾರ್ಥ ಕೊಬ್ಬನ್ನು ಹೊಂದಿದೆ ಎಂದು ತೋರಿಸ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರೋಟೀನ್ ಪರೀಕ್ಷೆ. ಪುಟಾಣಿ, ಬ್ರೆಡ್, ಅನ್ನ, ಕಡಲೆ, ಬಟಾಣಿ, ಸೋಯಾಬೀನ್ದಲ್ಲಿ ಪ್ರೋಟೀನ್ ಇರ್ತದೆ. ಇಂಥ ಆಕಾರಗಳನ್ನ ತೆಗೆದುಕೊಳ್ಳೋಣ. ಆಹಾರ ಪದಾರ್ಥವನ್ನು ತೆಗೆದುಕೊಂಡು ಕುಟಾಣಿ ಬಳಸಿ ಆಹಾರ ಪದಾರ್ಥಗಳ ಪೇಸ್ಟ್ ಅಥವಾ ಪುಡಿಯನ್ನು ಮಾಡಿಕೊಳ್ಬೇಕು. ಸುಮಾರು ಅರ್ಧ ಚಮಚದಷ್ಟು ಆಹಾರ ಪದಾರ್ಥ ತೆಗೆದುಕೊಂಡು ಪ್ರತಿ ಪ್ರಣಾಳಕ್ಕೆ ಎರಡರಿಂದ ಮೂರು ಚಮಚದಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಕಲಕಬೇಕು. ಚೆನ್ನಾಗಿ ಕಲಕಬೇಕು. ಕಲಕಿದ ನಂತರ ಡ್ರಾಪರ್ ಬಳಸಿ ಪ್ರತಿ ಪ್ರಣಾಳಕ್ಕೆ ಎರಡು ಹನಿ ತಾಮ್ರ ಸಲ್ಫೇಟ್ ದ್ರಾವಣವನ್ನು ಸೇರಿಸಿ. ಈಗ ಮತ್ತೊಂದು ಡ್ರಾಪರ್ ತೆಗೆದುಕೊಂಡು ಪ್ರತಿ ಪ್ರಣಾಳಕ್ಕೆ ಹತ್ತು ಹನಿ ಕಾಸ್ಟಿಕ್ ಸೋಡಾ ದ್ರಾವಣವನ್ನು ಸೇರಿಸಬೇಕು. ಪ್ರಣಾಳಗಳನ್ನ ಚೆನ್ನಾಗಿ ಕಲಕಿ ಕೆಲವು ನಿಮಿಷಗಳ ಕಾಲ ಅಲುಗಾಡಿಸದಂತೆ ಇಡಿ. ಕೆಲವು ಪ್ರಣಾಳಗಳಲ್ಲಿ ವಸ್ತುಗಳು ನೇರಳೆ ಬಣ್ಣಕ್ಕೆ ತಿರುಗ್ತಾವು. ಈ ನೇರಳೆ ಬಣ್ಣವು ಆಹಾರ ಪದಾರ್ಥದಲ್ಲಿ ಪ್ರೋಟೀನ್ ಇರುವಿಕೆಯನ್ನ ಸೂಚಿಸ್ತಕ್ಕಂಥದ್ದು. ಈಗ ವಿವಿಧ ಪದಾರ್ಥ ಆಹಾರ ಪದಾರ್ಥಗಳಲ್ಲಿ ಪೋಷಕಾಂಶಗಳು ಯಾವ್ಯಾವ್ದು ಅನ್ನೋದನ್ನ ಒಂದು ಕೋಷ್ಟಕದ ಮೂಲಕ ನೋಡೋಣ. ಈಗ ಆಲೂಗಡ್ಡೆ ಆಲೂಗಡ್ಡೆ ಅಯೋಡಿನ್ ಪರೀಕ್ಷೆ ಮಾಡಿದಾಗ, ಇಲ್ಲಿ ಪಿಷ್ಟ ಪರೀಕ್ಷೆ ಮಾಡಿದಾಗ ಬಿಳಿ ಬಣ್ಣ ಇರ್ತದ. ಅಯೋಡಿನ್ ಪರೀಕ್ಷೆ ನಂತರ ಅದು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗ್ತದ. ಮತ್ತೆ ಇದು ಕೊಬ್ಬಲ್ಲ ಅದು ಗೊತ್ತಾಗ್ತದೆ. ಆಮೇಲೆ ಆ ಪ್ರೋಟೀನ್ ಪರೀಕ್ಷೆ ಮಾಡಿದಾಗ ಪ್ರೋಟೀನ್ ಅಲ್ಲ, ಇದು ಪಿಷ್ಟ ಇರುವಿಕೆಯನ್ನು ಸೂಚಿಸ್ತದ. ಇನ್ನು ಸೌತೆಕಾಯಿಯಲ್ಲಿ ಪಿಷ್ಟ ಪರೀಕ್ಷೆ ಮಾಡಿದಾಗ ಪಿಷ್ಟದ ಅಂಶ ಇರಲ್ಲ, ಕೊಬ್ಬಿನ ಪರೀಕ್ಷೆ ಕೊಬ್ಬಿನ ಅಂಶ ಇರಲ್ಲ. ಇನ್ನು ಪ್ರೋಟೀನ್ ಪರೀಕ್ಷೆ ಮಾಡಿದಾಗ ಅದು ಬಿಳಿ ಬಣ್ಣ ಇರ್ತದ. ಪ್ರೋಟೀನ್ ಪರೀಕ್ಷೆ ನಂತರ ಅದು ನೇರಳೆ ಬಣ್ಣಕ್ಕೆ ತಿರುಗ್ತದ. ಆದ್ರಿಂದ ಇದು ಪ್ರೋಟೀನ್ ಅಂತ ನಿರ್ಧಾರ ಮಾಡ್ಬೋದು. ಇನ್ನು ಅನ್ನ ಬಿಳಿ ಬಣ್ಣ ಇರ್ತದ, ಅದು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗೋದ್ರಿಂದ ಅದು ಪಿಷ್ಟ ಇರುವಿಕೆಯನ್ನ ಸೂಚಿಸ್ತದ. ಬೇಯಿಸಿದ ಬೇಳೆ ಇದು ಬಿಳಿ ಬಣ್ಣ ಇರೋದ್ರಿಂದ ಪ್ರೋಟೀನ್ ಪರೀಕ್ಷೆ ನಂತರ ನೇರಳೆ ಬಣ್ಣಕ್ಕೆ ಬರ್ತದ. ಇದರಿಂದ ಪ್ರೋಟೀನ್ ಐತೆ ಅಂತ ಹೇಳ್ಬೋದು. ಕಡಲೆಕಾಯಿ ಇದು ಒಂದು ಎಣ್ಣೆ ಅಂಶ, ಕೊಬ್ಬಿನ ಪರೀಕ್ಷೆ ಮಾಡಿದಾಗ ಕೊಬ್ಬಿನ ಅಂಶ ಇರ್ತಕ್ಕಂಥದ್ದು. ಆದ್ರಿಂದ ಇದು ಒಂದು ಕೊಬ್ಬು ಅಂತ ಹೇಳ್ಬೋದು. ಇನ್ನು ಬ್ರೆಡ್ ಇದು ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು, ಪಿಷ್ಟ ಇರ್ತಕ್ಕಂಥದ್ದು, ಬಿಳಿದು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗ್ತದ. ಬೆಣ್ಣೆ ಇದೊಂದು ಕೊಬ್ಬು. ತೆಂಗಿನಕಾಯಿ ಇದು ಕೊಬ್ಬಿನ ಅಂಶ ಇರ್ತಕ್ಕಂಥದ್ದು.
ಇನ್ನ ಸಂತುಲಿತ ಆಹಾರ ಅಂದ್ರೆ ಏನು? ಸಂತುಲಿತ ಆಹಾರ ಅಂದ್ರೆ ದೇಹದ ಸಮರ್ಪಕ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಎಲ್ಲ ಅಗತ್ಯ ಪೋಷಕಾಂಶಗಳು, ನಾರು ಪದಾರ್ಥ ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಹೊಂದಿರುವ ಆಹಾರವನ್ನ ಸಂತುಲಿತ ಆಹಾರ ಅಂತ ಕರೆಯಲಾಗ್ತದೆ. ಇಲ್ಲಿ ತೋರಿಸಿರುವ ಆಲೂಗಡ್ಡೆ ಚಿಪ್ಸ್ಗಳ ಪೊಟ್ಟನ್ನು ಮತ್ತು ಹುರಿಗಡಲೆಯ ಪೊಟ್ಟನ್ನು ಕೆಳಗೆ ನೀಡಲಾಗಿರ್ತಕ್ಕಂಥ ಪೋಷಕಾಂಶಗಳ ಮಾಹಿತಿಯನ್ನು ನೋಡೋಣ. ಪೋಷಕಾಂಶಗಳು ಆಲೂಗಡ್ಡೆ ಚಿಪ್ಸ್ದಲ್ಲಿ ಹುರಿದ ಕಡಲೆಯಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಮಾಹಿತಿ. ಪ್ರತಿ ಹಂಡ್ರೆಡ್ ಗ್ರಾಮ್ಗೆ ಪೋಷಕಾಂಶದ ಮಾಹಿತಿ. ಶಕ್ತಿ ಆಲೂಗಡ್ಡೆ ಚಿಪ್ಸ್ ಅಲ್ಲಿ ಐದುನೂರ ಮೂವತ್ತಾರು ಕಿಲೋ ಕ್ಯಾಲೋರಿ ಐತಿ. ಕೊಬ್ಬಿನಲ್ಲಿ ಕೊಬ್ಬು ಮೂವತ್ತೈದು ಗ್ರಾಮ್, ಕಾರ್ಬೋಹೈಡ್ರೇಟ್ ಐವತ್ಮೂರು ಗ್ರಾಮ್, ಪ್ರೋಟೀನ್ ಏಳು ಗ್ರಾಮ್, ನಾರು ಪದಾರ್ಥ ನಾಲ್ಕು ಪಾಯಿಂಟ್ ಎಂಟು ಗ್ರಾಮ್ ಅದ. ಅದ ಹುರಿದ ಕಡಲೆಯಲ್ಲಿ ಮುನ್ನೂರ ಐವತ್ತೈದು ಕಿಲೋ ಕ್ಯಾಲೋರಿ ಶಕ್ತಿ ಅದ. ಕೊಬ್ಬು ಆರು ಪಾಯಿಂಟ್ ಎರಡು ಆರು ಅದ. ಕಾರ್ಬೋಹೈಡ್ರೇಟ್ ಐವತ್ತೆಂಟು ಪಾಯಿಂಟ್ ಐದು ಎಂಟು ಗ್ರಾಮ್ ಅದ. ಪ್ರೋಟೀನ್ ಹದಿನೆಂಟು ಪಾಯಿಂಟ್ ಆರು ನಾಲ್ಕು ಅದ. ನಾರು ಪದಾರ್ಥ ಹದಿನಾರು ಪಾಯಿಂಟ್ ಎಂಟು ಗ್ರಾಮ್ ಅದ. ಕೆಲವು ಆಹಾರ ಪದಾರ್ಥಗಳು ಅಧಿಕ ಸಕ್ಕರೆ ಮತ್ತು ಕೊಬ್ಬಿನ ಅಂಶದಿಂದ ಅಧಿಕ ಕ್ಯಾಲೋರಿಗಳನ್ನು ಹೊಂದಿರ್ತಾವು. ಇದಲ್ಲದೆ ಅವು ಕಡಿಮೆ ಪ್ರಮಾಣದ ಪ್ರೋಟೀನ್, ಖನಿಜ, ಜೀವಸತ್ವ ಮತ್ತು ನಾರು ಪದಾರ್ಥಗಳನ್ನ ಹೊಂದಿರ್ತಾವು. ಆಹಾರ ಪದಾರ್ಥಗಳು ಸಾಮಾನ್ಯವಾಗಿ ಇಂಥ ಆಹಾರ ಪದಾರ್ಥ ಜಂಕ್ ಫುಡ್, ಅಸ್ವಸ್ಥ ಆಹಾರ ಅಂತ ಕರೆಯಲಾಗ್ತದೆ. ಯಾಕಂದ್ರೆ ಈ ಆಹಾರ ಪದಾರ್ಥಗಳು ಏನಾದ್ರು ನಾವು ತಿನ್ನು ಅಂದ್ರೆ ನಮಗೇನಾಗ್ತದೆ, ಇದು ಜಾಸ್ತಿ ಕ್ಯಾಲರಿ ಇರ್ತದೆ, ಶಕ್ತಿಯನ್ನ ಮಾತ್ರ ಕೊಡ್ತದೆ, ಪ್ರೋಟೀನ್ ಅಂಶ ಇರಲ್ಲ. ಆದ್ರಿಂದ ಆಲೂಗಡ್ಡೆ ಚಿಪ್ಸು, ಕ್ಯಾಂಡಿ ಬಾರ್ಗಳು, ಕಾರ್ಬೋನೇಟೆಡ್ ಪಾನೀಯಗಳು ಇವೆಲ್ಲ ಜಂಕ್ ಫುಡ್ ಅಂತ ಕರಿತೀವಿ. ಇವು ಆರೋಗ್ಯಕ್ಕೆ ಉತ್ತಮ ಅಲ್ಲ. ನಿರಂತರವಾಗಿ ಮತ್ತೆ ಮತ್ತೆ ಸೇವಿಸುವುದು ಒಳ್ಳೆಯದಲ್ಲ. ಯಾಕಂದ್ರೆ ನಮ್ಮ ದೇಹಕ್ಕೆ ಆರೋಗ್ಯಕರವಲ್ಲ. ಒಬ್ಬ ವ್ಯಕ್ತಿಯ ಬೊಜ್ಜಿಗೆಯನ್ನ ಹೆಚ್ಚಿಸ್ತಾವ, ಒಬ್ಬ ವ್ಯಕ್ತಿಯ ಬೊಜ್ಜನ್ನ ಬೊಜ್ಜಿಗೆ ಕಾರಣ ಆಗ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಿರಿಧಾನ್ಯಗಳು. ಅಧಿಕ ಪೋಷಕಾಂಶಯುಕ್ತ ಧಾನ್ಯಗಳನ್ನು ಅಧಿಕ ಪೋಷಕಾಂಶಯುಕ್ತ ಧಾನ್ಯಗಳನ್ನ ಸಿರಿಧಾನ್ಯಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಜೋಳ, ಸಜ್ಜೆ, ರಾಗಿ, ಊದಲು. ಅವು ಜೀವಸತ್ವಗಳು, ಕಬ್ಬಿಣ ಹಾಗೂ ಕ್ಯಾಲ್ಸಿಯಂನಂತಹ ಖನಿಜಗಳು ಮತ್ತು ನಾರು ಪದಾರ್ಥಗಳು ಉತ್ತಮ ಆಹಾರಗಳಾಗಿವೆ. ಅದಕ್ಕಾಗಿ ಇವುಗಳನ್ನ ಪೌಷ್ಟಿಕ ಧಾನ್ಯಗಳು ಅಂತ ಕರೆಯಲಾಗ್ತದೆ. ಇನ್ನು ಆಹಾರದ ಮೈಲುಗಳು. ಯಾವುದೇ ಆಹಾರ ಪದಾರ್ಥದ ಚೀಲವು ಉತ್ಪಾದಕರಿಂದ ಗ್ರಾಹಕನಿಗೆ ತಲುಪುವವರೆಗೆ ಪ್ರಯಾಣಿಸುವ ಸಂಪೂರ್ಣ ದೂರವನ್ನ ಅದರ ಆಹಾರದ ಮೈಲು ಅಂತ ಕರಿತೀವಿ. ಯಾಕಂದ್ರೆ ಒಬ್ಬ ರೈತ ಹೊಲದಲ್ಲಿ ಏನಾದರೂ ಬೆಳೆಗಳನ್ನ ಬೆಳೆದರೆ ನೇರವಾಗಿ ಅದು ಆ ಮಾರುಕಟ್ಟೆಗೆ ಹೋಗಲ್ಲ, ಅದು ನಡುವೆ ಏನಾಗ್ತದೆ, ಉತ್ಪಾದಕರಿಂದ ಗ್ರಾಹಕನಿಗೆ ತಲುಪಲ್ಲ.
ಆಯಿತು. ಅದು ಬೇರೆ ಬೇರೆ ವಿಧಾನದ ಮೂಲಕ ಮಾರುಕಟ್ಟೆಗೆ, ಮಾರುಕಟ್ಟೆಯಿಂದ ವ್ಯಾಪಾರಿಗಳಿಗೆ, ವ್ಯಾಪಾರಿಯಿಂದ ಅದು ಏನ್ ಮಾಡ್ತಾರೆ ಗ್ರಾಹಕನಿಗೆ ಬರ್ತಕ್ಕಂಥದ್ದು. ಇದು ಆಹಾರದ ಮೈಲು ಅಂತ ಕರಿತೇವೆ. ಆಹಾರದ ಮೈಲುಗಳನ್ನ ಕಡಿಮೆ ಮಾಡುವುದು ಮುಖ್ಯ, ಯಾಕಂದ್ರೆ ಅದರ ಸಾಗಾಣಿಕೆಯ ಸಮಯ, ವೆಚ್ಚ ಮತ್ತು ಮಾಲಿನ್ಯ ಕಡಿಮೆ ಮಾಡಲು ಸಹಾಯಕವಾಗ್ಯದ. ಇದು ಸ್ಥಳೀಯ ರೈತರನ್ನೇ ಬೆಂಬಲಿಸಲು ಸಹಾಯ ಮಾಡ್ತದೆ ಮತ್ತು ನಮ್ಮ ಆಹಾರ ಪದಾರ್ಥವನ್ನು ತಾಜಾ ಮತ್ತು ಆರೋಗ್ಯಕರವಾಗಿ ನಾವು ಇರಿಸಬಹುದಾಗ್ಯದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.